ನಾವು ಕೆಲವರನ್ನು ಕೇವಲ ಕೆಲವು ದಿನಗಳ ಕಾಲ ನೋಡುತ್ತೇವೆ, ಆದರೆ ಅವರ ನೆನಪು ಜೀವದ ಎಲ್ಲಾ ಹೊತ್ತಲ್ಲೂ ಉಳಿಯುತ್ತೆ. ಇದು ಅರ್ಜುನ್ ಮತ್ತು ಅಮೃತಾಳ ಕಥೆ. ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಆರಂಭವಾದ ಒಂದು ಮೌನ ಪ್ರೀತಿಯ ಪಥ. ಅವರು ಮೊದಲ ಬಾರಿ ಭೇಟಿಯಾದದ್ದು ಲೈಬ್ರರಿಯಲ್ಲಿ, ಒಂದೇ ಪುಸ್ತಕ ಎಳೆಯುವಾಗ ಬೆರಳು ತಾಕಿದ ಕ್ಷಣ. ಅಷ್ಟೇ, ಪ್ರೀತಿಯ ಮೊದಲ ಪುಟ ಶುರುವಾಯಿತು. ಅರ್ಜುನ್ ಶಾಂತ ಸ್ವಭಾವದ ಹುಡುಗ, ಅಮೃತ ತುಟಿ ಮೇಲೆ ಶಬ್ದವಿಲ್ಲದವಳು, ಆದರೆ ಕಣ್ಣುಗಳಲ್ಲಿ ಕವಿತೆ. ನೋಟುಗಳು, ಮೌನ ಮಾತುಗಳು, ನಗುಮುಗುಳುಗಳು, ಪ್ರೀತಿ ನಿಧಾನವಾಗಿ ಹುಟ್ಟುತ್ತಿತ್ತು. ಒಂದು ದಿನ ಅರ್ಜುನ್ ಅವಳಿಗೆ ನೋಟು ಕೊಟ್ಟ. ನೀನು ಬರಲಿಲ್ಲವಂದರೆ ಈ ದಾರಿ ನನ್ನದಲ್ಲ ಅನಿಸುತ್ತದೆ. ಅಮೃತ ನಗುತ್ತ ಬರೆದಳು, ನಿನ್ನ ಜೊತೆ ನಡೆದಾಗ ಜೀವನವೇ ಹಗುರಾಯಿತು ಅನಿಸುತ್ತೆ. ಅವರ ಪ್ರೀತಿ ಹೂವಿನಂತೆ ಅರಳುತ್ತಿತ್ತು. ಆದರೆ ಜೀವನ ಯಾವಾಗ ತಿರುವು ಪಡೆಯುತ್ತೆನ್ನೋದು ಯಾರಿಗೆ ಗೊತ್ತು? ಒಂದು ದಿನ ಅಮೃತ ಕಾಣೆಯಾಗ್ತಾಳೆ. Call switch off, message seen ಆಗಲ್ಲ. ಅರ್ಜುನ್ ಹುಡುಕುತ್ತಾ ಹೋಗ್ತಾನೆ. ಅವಳು ಓದಿದ ಕೊನೆಯ ಪುಸ್ತಕದೊಳಗೆ ಒಂದು ನೋಟು ಹುಡುಕುತ್ತಾನೆ. ನನಗೆ ಲುಕೇಮಿಯಾ, ಕೊನೆಯ ಹಂತ, ನಿನಗೆ ಬಾಧೆ ಕೊಡದೆ ಹೋಗಬೇಕು ಅನಿಸಿತು. ನೀನು ಬದುಕು, ನಿನ್ನೊಳಗೆ ನಾನು ಜೀವಿಸುತ್ತೇನೆ. ಅರ್ಜುನ್ ಕಳೆದು ಹೋಗ್ತಾನೆ, ಆದರೆ ಅವನು ನಿಲ್ಲೋದಿಲ್ಲ. ಪ್ರೇಮವೇ ಅವನಿಗೆ ನವಜೀವನ. ಅವನು ವೈದ್ಯನಾಗಿ ಸಮಾಜಕ್ಕೆ ಸೇವೆ ನೀಡ್ತಾನೆ. ಹತ್ತು ವರ್ಷಗಳ ನಂತರ ಅವನ ಮುಂದೆ ಆಕೆ ಬರುತ್ತಾಳೆ. ಆಕೆಯಲ್ಲ, ಅವಳ ಮಗು. ಅರ್ಜುನ್ ಅಂಕಲ್, ನೀವೇನಾ? ನನ್ನ ಅಮ್ಮನು ನಿಂಬಗ್ನಿಂದಿದ್ದಳು. ಅವನು ಬೆದರುತ್ತಾನೆ. ಫೋಟೋ ನೋಡುತ್ತಾನೆ. ಅಮೃತ. ಅವಳು ಹೋದರೂ ಅವಳ ನೆನಪು ಬದುಕಾಗಿತ್ತು. ಅವಳು ಉಳಿದಿದ್ದಳು, ನಕ್ಷತ್ರವಾಗಿ. ಪ್ರೀತಿಯೆಂದರೆ ಜೊತೆ ಜೀವಿಸುವುದಲ್ಲ, ಪ್ರೀತಿಯೆಂದರೆ ನೆನಪಾಗಿ ಉಳಿಯುವುದು. ನೀನು ಉಳಿದ ನಕ್ಷತ್ರ.